Welcome to my new vlog. So it's a random day in my life. ಇವತ್ತು ಬಂದ್ಬಿಟ್ಟು Friday. So nothing much. I am going to a temple. ಟೆಂಪಲ್ಗೆ ಹೋಗಿ ಬರೋಣ ಬನ್ನಿ.
Fresh up, let's get ready with me. ಸ್ವಲ್ಪ ಮಾಯ್ಶ್ಚರೈಸರ್ ಮಾಯ್ಶ್ಚರೈಸರ್ ಅಷ್ಟೇ ಗೈಸ್, ಬೇರೆ ಏನು ಬೇಡ. ಮಾಯ್ಶ್ಚರೈಸರ್ ಆ್ಯಂಡ್ ಪೌಡ್ರ್ ಅಷ್ಟೇ. ಸ್ವಲ್ಪ ಈಗ ಕಾಜಲ್ ಹಾಕ್ಕೊಬಿಟ್ರೆ
All set guys, all set. And ಬಿಂದಿ, ಒಂದು ಬಿಂದಿ ಇಟ್ಕೊಂಡು ಸ್ವಲ್ಪ ಲಿಪ್ ಬಾಮ್ ಹಚ್ಚೋಣ.
ರೆಡಿ ಆಗಿದ್ದೀನಿ. All ಸೆಟ್ಟಿಗೂ last touch of perfume perfume ಹಾಕ್ಕೊಂಡು one two three, we are ready to go. So guys, outfit ಹೀಗಿದೆ, ರೆಡಿ ಆಗಿದ್ದೀನಿ. ಬ್ಯಾಗ್ ಕ್ಯಾರಿ ಮಾಡ್ತಾ ಇದ್ದೀನಿ because ಏನಿದೆ ಅಂತ ಅಲ್ಲೋಗಿ ತೋರಿಸ್ತೀನಿ. ಆಟೋ ಬುಕ್ ಆಗಿದೆ, ಬಂದ ತಕ್ಷಣ ಹೊರಡೋಣ. ನಮ್ಮ ಆಟೋ ಬಂತು, ಆಟೋ ಹತ್ಕೊಂಡಿದ್ದೀನಿ. ಸೊ ಹೋಗ್ತಾ ಇದ್ದೀವಿ. ಸೊ ನಾನು ಹತ್ಕೊಂಡಿದ್ದೀನಿ, ಹೋಗೋಕ್ಕಿನ್ನ ಫೋರ್ ಟ್ವೆಂಟಿ ಆಗುತ್ತೆ ಅಂತ ತೋರಿಸ್ತಾ ಇದ್ದಾರೆ. Traffic guys, traffic.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಸೊ ಇಲ್ಲಿ ಇಳಿಸಿದ್ರು. ಅಲ್ಲಿಂದ ಇಲ್ಲಿ ಅಂಗಡಿ ಹತ್ರ ಹೂವು ಕೇಳಿ ಹಿಂಗೆ ಹಂಗೆ ಬಂದೆ.
ಮುಂದೆ ನಿಂತು ನಿಂಬೆಹಣ್ಣು ಹುಡ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್. ಫುಲ್ಲು ಕ್ರೌಡ್ ಇದೆ ನೋಡಿ. ನಿಂಬೆಹಣ್ಣು ಹೂವು ತಗೊಂಡು ಇವಾಗ ಹೋಗ್ತಾ ಇದ್ದೀನಿ. ನನ್ಗನ್ಸುತ್ತೆ ಎರಡು ಅವರ್ ಆಗುತ್ತೆ ಅಂತ, ನೋಡೋಣ ಬನ್ನಿ. ಬಂದಿದ್ದದ್ದು ಬಂದಿದ್ದೀವಿ, ದರ್ಶನ ಮಾಡಿಕೊಂಡು ನೀಟಾಗಿ ದೀಪ ಹಚ್ಚಿ ಪೀಸ್ ಆಗೋಗೋಣ ಮನೆಗೆ ವಾಪಸ್. ಚಪ್ಪಲಿ ಬಿಟ್ಟಿದ್ದ ಕಾರ್ಡ್ ಕೊಡ್ತಾರೆ, ಸೊ ಅದನ್ನ ಎತ್ಕೊಂಡು ದೇವಸ್ಥಾನ ಒಳಗಡೆ ಬಂದೆ ಗೈಸ್. ಕ್ರೌಡ್ ಇದೆ, ಇಲ್ಲ ಅಂತ ಹೇಳಲ್ಲ, ಹೆವಿನೇ ಇದೆ ನೋಡಿ.
ಸೊ ಬಂದೆ. ಸೊ ಒಂದು ಪ್ಲೇಟ್ ತಂದಿರ್ತೀನಿ, ಒಂದು ಬಟ್ಟೆ ಒರೆಸ್ಕೊಳಕ್ಕೆ, ಕೆಳಗಡೆ ಆರಿಸ್ಕೊಳಕ್ಕೆ, ಆಮೇಲೆ ಒಂದು ಡಬ್ಬದಲ್ಲಿ ಎಲ್ಲನೂ ಹಾಕೊಂಡು ಬಂದಿರ್ತೀನಿ. ಏನೇನು ಅರಿಶಿನ, ಕುಂಕುಮ, ತುಪ್ಪ, ಬತ್ತಿ, ಬೆಂಕಿಪಟ್ಟಣ. ಫಸ್ಟು ನಿಂಬೆಹಣ್ಣು ಹಚ್ಕೊಂಡು ಹಿಂಡ್ಕೊಳ್ಳೋಣ. ಸ್ವಲ್ಪ ಸೋರೋಗಿದೆ. ಆ್ಯಕ್ಚುಲಿ ಲೈನ್ ಆ ಕಡೆ ಇರೋದು ಅಂದ್ಕೊಂಡು ಎಲ್ಲ ಆ ಕಡೆ ಹೋಗಿದ್ದಾರೆ. ಈ ಕಡೆ ಒಂದು ಲೈನ್ ಇದೆ, ಅದಕ್ಕೆ ಎಲ್ಲ ಇವಾಗ ಪಾಸ್ ಆಗ್ತಾ ಇದ್ದಾರೆ. ತೋರಿಸ್ತೀನಿ. ಲಾಸ್ಟಲ್ಲಿ ಹಿಂಡ್ತಾ ಇದ್ದೀನಿ ಗೈಸ್. ಹಿಂಡ್ಬಿಟ್ಟು ಏನೇನು ಮಾಡಬೇಕು, ಯಾಕೆ ಹಚ್ತಾರೆ ಅಂತ ಯಾರಿಗಾದ್ರೂ ಐಡಿಯಾ ಇದ್ದರೆ ಕಮೆಂಟ್ ಮಾಡಿ. ನನಗೆ ಗೊತ್ತಿಲ್ಲ, ಒಳ್ಳೇದಾಗತ್ತೆ ಅಂತ ಅಂದ್ಕೊಂಡು ಹಚ್ತಾ ಇದ್ದೀನಿ. ಆ್ಯಕ್ಚುಲಿ ಏನೋ ರೀಸನ್ಸ್ ಇರುತ್ತೆ, ಬಟ್ ಅಲ್ಲಿ ಹೋಗ್ತಾ ಎತ್ಕೊತೀನಿ. ಸೊ ಎಂಟ್ರೆನ್ಸ್, ನಾನು ಈ ಕಡೆ ಎಂಟ್ರೆನ್ಸಿಂದ ಹೋಗ್ತಾ ಇದ್ದೀನಿ. ಸೊ ಯಾ ಲೈನು ಅಷ್ಟುದ್ದ ಇದೆ, ಫುಲ್ ಇವಾಗ ಕಾಣಿಸ್ತಿದೆ. ಸೊ ಲೈನಲ್ಲಿ ಹೋಗ್ತಾ ಇದ್ದೀನಿ. ಲೈನ್ ಕ್ರೌಡ್ ಇತ್ತು. ನಾನು ಸ್ಟಾರ್ಟಿಂಗ್ ಹೋದಾಗ ಅಷ್ಟಿರಲಿಲ್ಲ, ಬಟ್ ನಾನು ದೀಪ ಮಾಡ್ಕೊಂಡು ಹೋಗೋಷ್ಟ್ರಲ್ಲಿ ಕ್ರೌಡ್ ಆಗೋಗಿತ್ತು. ಸೊ here ನಾನು ಎಂಟ್ರಾಗ್ತಾ ಇದ್ದೀನಿ ದೇವಸ್ಥಾನಕ್ಕೆ. ಡೆಕೋರೇಷನ್ ತುಂಬ ಗ್ರ್ಯಾಂಡಾಗಿತ್ತು ಗೈಸ್. ಸೊ ಇಲ್ಲಿ ಬಂದು ದೀಪ ಹಚ್ಕೊತೀನಿ ನೀಟಾಗಿ. ಎಲ್ಲ ಐದು ದೀಪಗಳನ್ನು ಹಚ್ಕೊತೀನಿ. ಎಷ್ಟು ಚೆನ್ನಾಗಿ ಉರಿತಿದೆ ನೋಡಿ. ಇವಾಗ ಲೈನ್ಗೆ ಹೋಗ್ತೀನಿ. And now we see the goddess.
ಶಿವನ ದರ್ಶನ ಮಾಡಿಕೊಂಡು ಇಲ್ಲಿ ಆಚೆ ಬರ್ತಾ ಇದ್ದೀನಿ ದೇವಸ್ಥಾನದಿಂದ. ಫೈನಲಿ ಈ ವಾರದ ಪೂಜೆ ಆಯಿತು. ಇವಾಗ ಶಾಕಾಂಬರಿ ದೇವಿ ಹತ್ರ ಹೋಗ್ತಾ ಇದ್ದೀನಿ. ಅಲ್ಲೂ ಫುಲ್ಲು ಕ್ರೌಡ್ ಇತ್ತು ಗೈಸ್. ಸೊ ನಾವು ಹಚ್ಚಿರೋ ನಿಂಬೆಹಣ್ಣ ಇಲ್ಲಿ ಪ್ಲೇಸ್ ಮಾಡಬೇಕು, ತಟ್ಟೆ ಇಡೋಂಗಿಲ್ಲ, ಅದು ಬ್ಯಾನ್ ಆಗಿದೆ. ನಾನು ಇಲ್ಲೇ ಒಂದು ಜಾಗ ಮಾಡಿ ಪ್ಲೇಸ್ ಮಾಡಿ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಹೊರಟೆ. ಅಲ್ಲಿ ಒಂದು ಕಲ್ಲು ಕಾಣಿಸ್ತಾ ಇದೆಯಲ್ಲ, ಆ ಕಲ್ಲು ವಿಶೇಷ ಏನು ಅಂದರೆ, ನಾವೇನೇ ಒಂದು ಪ್ರಶ್ನೆ ಹಾಕಿ ಅಲ್ಲಿ ಬೇಡ್ಕೊಂಡು ಕೈ ಇಟ್ಟರೆ ಆ ಕೈ ಮುಂದೆ ಹೋಗುತ್ತೆ, ಏನಾದರೂ ನಮ್ಗೆ ನಾವು ಅಂದ್ಕೊಂಡಿದ್ದಾಗುತ್ತೆ ಅಂದರೆ. ಆಗಲ್ಲ ಅಂದರೆ ಇದು ಇದ್ದಿದ್ದ ಕಡೆನೇ ಇರುತ್ತೆ ಅನ್ನೋದು ಒಂದು ನಂಬಿಕೆ. ನೀವು ಯಾವತ್ತಾದರೂ ಈ ಥರ ಟ್ರೈ ಮಾಡಿದ್ದೀರಾ? ದರ್ಶನ ಮುಗಿಸ್ಕೊಂಡು ಆಟೋ ಹತ್ಕೊಂಡೆ ಗೈಸ್. ಅಂಕಲ್ ಫುಲ್ ಫಾಸ್ಟಾಗಿ ಕರ್ಕೊಂಡು ಬಂದರು. ಆನ್ the way ಬರ್ತಾ ಸ್ವಲ್ಪ ಕ್ಲಿಪ್ಸ್ ತೊಗೊಂಡು ಇಲ್ಲಿ ಹಾಕಿದ್ದೀನಿ. ಸೊ ಆನ್ the way ಎರಡು ಆಂಜನೇಯ ಸ್ವಾಮಿ ದರ್ಶನ ಆಯಿತು. ಇದು ಗಾಳಿ ಆಂಜನೇಯ ಟೆಂಪಲ್. ಆ್ಯಂಡ್ ಇವಾಗ ನೀವು ಕಾಣಿಸ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ಮಾರುತಿ ಮಾರುತಿ. ಸೊ ಎರಡೇ ದೇವರನ್ನ ದರ್ಶನ ಮಾಡಿಕೊಂಡು ನಾನು ಮನೆ ರೀಚ್ ಆಗ್ತೀನಿ. ಸೊ ನಾನು ಮನೆ ರೀಚ್ ಆದಾಗ ಟೈಮ್ ಬಂದ್ಬಿಟ್ಟು ಸಿಕ್ಸ್ ತರ್ಟಿ ಆಗಿತ್ತು. ನಾನು ಅಲ್ಲಿ ಬಿಟ್ಟಾಗ five fifteen, almost one and half hour. So ಅಷ್ಟೇ ವಿಷಯ ಇವತ್ತಿಗೆ.
ಅಷ್ಟೇ.
ವಿಡಿಯೋ ನೋಡಿದ್ದೀರಾ ಅಂದರೆ ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. Keep waiting for my new vlogs. Thank you for watching. Lots of love. Bye bye.